ಸರ್ ನಮಸ್ಕಾರ ಸರ್, ಏನ್ ಮಾಡೋದು ನೀವು?
ನಮಸ್ತೆ, ನಾವು ಚಾಲಕರು.
ಚಾಲಕರಾ? ಈಗ ತಿಪ್ಟೂರಲ್ಲಿ ಮತ್ತೆ ತುಮಕೂರು, ನಿಮ್ಮ ತುಮಕೂರು ಕ್ಷೇತ್ರಕ್ಕೆ ಯಾರು ಎಂ ಪಿ ಆದ್ರೆ ಚೆನ್ನಾಗಿರುತ್ತೆ?
ನಾವು ಬಿಜೆಪಿನ ಆಯ್ಕೆ ಮಾಡೋಕ್ಕೆ ತಯಾರಾಗಿದ್ದೀವಿ.
ಯಾಕೆ ಸರ್?
ನರೇಂದ್ರ ಮೋದಿ ಅವರು ವಿಶ್ವನಾಯಕರು, ವಿಶ್ವಗುರು, ಭಾರತವನ್ನ ಒಂದು ವಿಶ್ವಗುರುವಾಗ್ಸಕ್ಕೆ ಅವರು ಪಣ ತೊಟ್ಟಿದ್ದಾರೆ. ಅವರ ಕೈ ಬಲಪಡಿಸೋದು ನಮ್ಮ ಒಬ್ಬ ನಾಗರಿಕರಾದ ಹೆಗ್ಗುರಿ.
ಗುರಿ. ಓಕೆ, ಕಾಂಗ್ರೆಸ್ ಹಂಗ ಸಪೋರ್ಟ್ ಇಲ್ಲ
ಕಾಂಗ್ರೆಸ್ಗಿಲ್ಲ, ಬರೀ ಎಲ್ಲ ಪೊಳ್ಳು ಭರವಸೆಗಳನ್ನ ಕೊಟ್ಟು ಜನರ ದಿಕ್ಕು ತಪ್ಪಿಸಿ ಇವತ್ತು ಓಟ್ ಹಾಕ್ಸ್ಕೊಂಡು ಏನು ಅಭಿವೃದ್ಧಿ ಕಾರ್ಯ ಇಲ್ಲ. ನಿನ್ನೆ ಸಿದ್ದರಾಮಯ್ಯನವ್ರ ಬಜೆಟ್ ಏನು ಬರೀ ಓಳು, ಅದರಲ್ಲಿ ಏನಂತ ಬರೀ ಜನಗಳನ್ನ ಓಲೈಸೋಕೆ ಬಜೆಟ್ಗಳನ್ನ ಮಾಡ್ಕೊಂಡು ಜನರ ಅಭಿವೃದ್ಧಿ ಇಲ್ಲ ಅದರಲ್ಲಿ. ಆ ಥರದಲ್ಲಿ ಇವತ್ತು ಮತ ನೀಡಲ್ಲ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರನೂ ಜನ ಬಿಜೆಪಿನ ಗೆಲ್ಲಿಸಿ ಅವ್ರ ಕೈ ಬಲಪಡಿಸ್ತಾರೆ ಅಂತ ನನ್ನ ಅಭಿಪ್ರಾಯ.
ಹಂಗೆ. ಸರ್, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ತಂದು ಇವಾಗ ಲೋಕಸಭೆಯಲ್ಲಿ ಏನ್ ಮಾಡೋಣ ಅಂತಿದ್ದೀರಾ?
ನಾವು ಕಾಂಗ್ರೆಸ್ಸಿಗೆ ಪರ, ನಾವು ಬಡವರ ಬದುಕು, ಬಡವರಿಗೆ ಬೆಂಬಲ ಇದೆ. ಸಿದ್ದರಾಮಯ್ಯ ಸರ್ಕಾರ ಬಡವರ ಭಾಗ್ಯಗಳು ಐದು ಭಾಗ್ಯಗಳು ಸಕ್ಸಸ್ ಆಗಿದೆ. ಅವ್ರನ್ನ ನಾವು ಕೈ ಕೈ ಜೋಡಿಸ್ತೀವಿ ಕೈ ಜೋಡಿಸ್ತೀವಿ.
ಕೈ ಜೋಡಿಸ್ತೀರಾ? ಇವಾಗ ಯಾರನ್ನ ನಿಲ್ಲಿಸ್ಬೋದು ಕಾಂಗ್ರೆಸ್ ಇಂದ?
ಈಗ ಎಂ ಪಿಗೆ ನಮಗೆ ಮುರಳೀಧರ ಹಾಲಪ್ಪರು ಮುನ್ನಡೆ ಮುನ್ಸೂಚನೆಯಲ್ಲಿ ಇದ್ದಾರೆ. ಅವ್ರಿಗೆ ಅವ್ರು ಮಾಡಬೇಕು ಅಂತ ನಾವು ಇದ್ದೀವಿ.
ಇದಾರೆ. ಹೌದು, ಹಂಗೆ.
ಹೌದು ಹೌದು ಮೇಡಮ್.
ಓಕೆ ಸರ್, ನಿಮ್ಗೆ ಯಾರು ಅನ್ಸುತ್ತೆ?
ಮೇಡಮ್, ಬಿ ಜೆ ಪಿ ತರಬೇಕು ಅಂತ ನಮ್ಮ ಆಸೆ ಇದೆ.
ಹಾಂ,
ಐನೂರು ವರ್ಷ ಇತಿಹಾಸದಲ್ಲಿ ಮಾಡಿದಂಥ ಮಾಡಿದಂಥ ಕೆಲಸ, ಮಾಡದೆ ಇರಿದಂಥ ಕೆಲಸನ ಇವತ್ತು ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ ಬಂದು ಎಲ್ಲ ಚಾಲಕರನ್ನೂ ದಿಕ್ಸಪ್ಸಿದೆ. ಬರೀ ಸುಳ್ಳು ಭರವಸೆ ಕೊಟ್ಟು ಆ ಭಾಗ್ಯ ಈ ಭಾಗ್ಯ ಅಂತ ಕೊಟ್ಟು ಯಾವ ಭಾಗ್ಯನೂ ಇಲ್ಲ. ಇವತ್ತು ಹತ್ತು ಕೆ ಜಿ ಅಕ್ಕಿ ನಾನು ಕೊಡ್ತೀನಿ ಅಂದ್ರೆ ಹತ್ತು ಕೆ ಜಿ ನೂರು ಗ್ರಾಮ್ ಅಕ್ಕಿ ಕೊಟ್ಟಿಲ್ಲ. ಇವತ್ತು ಬರೀ ದುಡ್ಡು ಕೊಡ್ತಾಯಿದ್ದಾರೆ. ಆ ದುಡ್ಡು ಯಾತಕ್ಕೆ ಬರ್ತಾಯಿಲ್ಲ, ಯಾರಿಗೂ ಮುಟ್ತಾ ಇಲ್ಲ ಅದು. ಇವತ್ತು ಬಡಬಗ್ರಿಗೆ, ಮಧ್ಯವರ್ತಿಗಳಿಗೆ ಕಾಂಗ್ರೆಸ್ಸಿಂದ ಯಾವ ಥರ ಅನುಕೂಲ ಆಗ್ತಾಯಿಲ್ಲ. ಇವತ್ತು ತಿಪಟೂರು ಜಿಲ್ಲೆ ಮಾಡಬೇಕಾಯಿತು, ಜಿಲ್ಲೆ ಮಾಡೋಕೆ ಇನ್ನೂ ಯಾರು ಮುಂದೆ ಬಂದಿಲ್ಲ ಅಂತ ರಾಜಕಾರಣಿ ಯಾರು ಹುಟ್ಟಿಲ್ಲ ಅಂತ ಅನಿಸ್ತೈತೆ ನಮ್ಮ ತಿಪಟೂರು ತಾಲೂಕಲ್ಲಿ. ಇವತ್ತು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಕಲ್ಪತರು ನಾಡು ಅಂತೇಳಿ ಎರಡು ಹೆಸರುವಾಸಿಯಾಗಿದೆ. ಇವತ್ತು ಕೊಬ್ಬರಿ ಕೇಳೋರು ದಿಕ್ಕಿಲ್ಲ. ಇವತ್ತು ನಪೆಟ್ ಅಂತೇಳಿ ಮಾಡಿರು, ನಾಮಕೋಸ್ತಿ ಯಾರೋ ಬೇಕು ಬೇಕಾದ್ರೆ ಕೊಟ್ಕೊಂಡ್ರು, ವರ್ತಕರಿಗೆ ಮಾತ್ರ ಕೊಟ್ಟರು, ರೈತರು ರೈತರಿಗೆ ಯಾರೂ ಸಿಕ್ಕಿಲ್ಲ. ಅದರಿಂದ ತುಂಬ ಬೇಜಾರಾಗಿದೆ ನಮಗೆ. ಬಿ ಜೆ ಪಿ ತರಲೇಬೇಕು, ಎಲ್ಲರೂ ಕೈ ಜೋಡಿಸ್ಬೇಕು ತಮ್ಮ ಆಸೆ.
ಬಿಜೆಪಿಯಿಂದ ಯಾರನ್ನ ನಿಲ್ಲಿಸ್ಬೇಕಂತಿದ್ದೀರಾ ಸರ್? ಯಾರು right candidate?
Madam, B J P ಬಗ್ಗೆ ಯಾರು ನಿಂತ್ಕೊಂಡ್ರು ಸರಿ ಬಿ ಜೆ ಪಿ ಓಟ್ ಹಾಕ್ತಾರೆ ಅಷ್ಟೇ ಗೊತ್ತಿರೋದು.
ಬಿಜೆಪಿಗೆ ಓಟ್ ಹಾಕ್ತೀರಾ?
ಹೌದು, ಖಂಡಿತ
ಇವಾಗ ಸೋಮಣ್ಣ ಅವ್ರು ನಿಂತ್ಕೋತಾರಂತೆ ಸರ್ ಬಿಜೆಪಿ ಕಡೆಯಿಂದ, ಅವ್ರಿಗೆ ನಿಮ್ಮ ಬೆಂಬಲ ಇದೆಯಾ?
ಆ ಥರ ಏನಿಲ್ಲ, ಹೊರಗಡೆಗೆ ಅವಕಾಶ ಇಲ್ಲ, ಸ್ಥಳೀಯರಿಗೆ ಕೊಡಬೇಕು. ಹೊರಗಡೆಗೆ ತಾಲೂಕು ಈ ಜಿಲ್ಲೆಯಲ್ಲಿ ಅವಕಾಶ ಇಲ್ಲ.
ಓಕೆ, ಮಾಧವಸ್ವಾಮಿ ಅವ್ರಿಗೆ ಕೊಡೋಣ ಅಂತನಾ?
ಸಂತೋಷ ಮೇಡಮ್. ಮಾಧುಸ್ವಾಮಿ ಕೊಡ್ಬೋದು, ತಪ್ಪೇನಿಲ್ಲ.
ತಪ್ಪೇನಿಲ್ಲ.
ನಾವು ನಮ್ಮೇರಿದ್ದಾರೆ, ನಮ್ಮದು ನಮ್ಮ ಜಿಲ್ಲೆಯ ಮಾಧುಸ್ವಾಮಿನೂ.
ಓಕೆ, ನೋಡಿ ಹಂಗೆ ಲೈವ್ ಸ್ಟಾರ್ಟ್ ಆಗ್ತಿದೆ, ಹಂಗೆ ಹೆಂಗೆ ಜನ ಸೇರಿದ್ದಾರೆ ಎಲ್ರು ಕೂಡ. ನೋಡಿ ತಿಪ್ಟೂರ್ ಜನ, ಮಂಡ್ಯದವರು ಮತ್ತೆ ತಿಪ್ಟೂರವರು, ನಮ್ಮ ತುಮಕೂರವರು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಪೊಲಿಟಿಕಲ್ ನಾಲೆಜ್ ಜಾಸ್ತಿನೇ ಇರುತ್ತೆ. ರಾಜಕೀಯ ಅಂದ ತಕ್ಷಣ ನಾನ್ ಮುಂದು ತಾ ಮುಂದು ಅಂತ ಬರ್ತಾರೆ, ಯಾಕಂದ್ರೆ ಎಲ್ರಿಗೂ ಕೂಡ ರಾಜಕೀಯದ ಬಗ್ಗೆ ನಾಲೆಜ್ ಜಾಸ್ತಿ ಇದೆ ಇಲ್ಲಿನ ಜನರಿಗೆ. ಸರ್, ಈ ಸತಿ ಎಂ ಪಿ ಎಲೆಕ್ಷನ್ಗೆ ಯಾರನ್ನ ನಿಲ್ಸ್ ಗೆಲ್ಸ್ಬೇಕಂತಿದ್ದೀರಾ ಸರ್?
ನಾವು B J P madam.
BJP. ಯಾಕೆ ಸರ್ ಬಿಜೆಪಿ?
B J P ಮತ್ತು ಜೆ ಡಿ ಎಸ್ ಮೈತ್ರಿ ಆಗಿರೋದ್ರಿಂದ ನಾವು ಬಿ ಜೆ ಪಿಗೆ ವೋಟ್ ಮಾಡೋಣ ಅಂತ ಇದ್ದೀವಿ.
ಬಿಜೆಪಿಗೆ ವೋಟ್ ಮಾಡೋಣ ಅಂತ. ಜೆ ಡಿ ಎಸ್ ಜೊತೆ ಮೈತ್ರಿ ಆಗಿದ್ದಾರೆ ಅಂತ ಇವಾಗ ಬಿಜೆಪಿಗೆ ವೋಟ್ ಹಾಕ್ತಿದ್ದೀರಾ ಅಥವಾ ಹೆಂಗೆ?
ಇಲ್ಲ, ಜೆ ಡಿ ಎಸ್ ನಾವು ಪಕ್ಕಾ ಜೆ ಡಿ ಎಸ್ ಅವರೇ.
ಓಕೆ,
ಆದರೂ ಬಿ ಜೆ ಪಿ ಜೊತೆ ಮೈತ್ರಿ ಆಗಿರೋದು ತುಂಬ ಸಂತೋಷ ವಿಚಾರ. ನರೇಂದ್ರ ಮೋದಿ ಫ್ಯಾನೇ ನಾವು, ಆದ್ರೂ ನಾವು ಬಿ ಜೆ ಪಿಗೆ ಓಟ್ ಮಾಡೋದು.
ಬಿಜೆಪಿಗೆ ಲಾಸ್ಟ್ ಟೈಮ್ ದೇವೇಗೌಡರು ನಿಂತು ಸೋತ್ಬಿಟ್ರಲ್ಲ ಸರ್, ಈ ಸತಿ ಏನಾದ್ರು ನಿಂತ್ರೆ
ಮೇಡಮ್ ಈ ಸಲ ಸಹ ಬಿ ಜೆ ಪಿನೂ ಸಹ ಬರುತ್ತೆ, ಖಂಡಿತ
ಬಿಜೆಪಿನೇ ಬರುತ್ತೆ. ಬಿಜೆಪಿ ಕಡೆಯಿಂದ ದೇವೇಗೌಡರು ನಿಂತ್ರೆ ಏನಾಗುತ್ತೆ?
ಖಂಡಿತ ಬರುತ್ತೆ ಮೇಡಮ್,
ಬರುತ್ತಾ? ಬಟ್ ಅವ್ರು ನಿಲ್ಲೋದ್ ಕಷ್ಟ. ಅವ್ರ ಬದಲು ಇವಾಗ ಸಚಿವ ವಿ ಸೋಮಣ್ಣ ಅವ್ರು ನಿಲ್ಲಿಸ್ಬೇಕು ಅಂತಿದ್ದಾರೆ.
ಖಂಡಿತ ಮೇಡಮ್. ಬಿ ಜೆ ಪಿ ಕಡೆಯಿಂದ ಯಾರೇ ನಿಂತರೂ ಸಹ ಅವ್ರು ವಿನ್ ಆಗೋ ಚಾನ್ಸಸ್ ನೈಂಟಿ ನೈನ್ ಪರ್ಸೆಂಟ್ ಇದೆ.
ಇನ್ನು ಮಾಧವಸ್ವಾಮಿ ಅವ್ರು ನಿಂತ್ರೆ ಹೇಗೆ ಸರ್?
ಮಾಧುಸ್ವಾಮಿ ನಿಂತರೂ ಸಹ ಅವ್ರ ಪಕ್ಷದಿಂದ ನಿಂತರೆ ಖಂಡಿತ ನಿಂತಾರೆ.
ಸರ್, ಅಭ್ಯರ್ಥಿ ನೋಡ್ತಿಲ್ಲ ನೀವು, ಪಕ್ಷವನ್ನು ನೋಡ್ತಿದ್ದೀರಾ. ಯಾರಾದ್ರೂ ನಿಂತ್ಕೊಳ್ಳಿ, ಮಾಧವಸ್ವಾಮಿ ಅವರು ನಿಂತ್ಕೊಳ್ಳಿ, ಸೋಮಣ್ಣ ಅವರು ನಿಂತ್ಕೊಳ್ಳಿ,
ಖಂಡಿತ ಮೇಡಮ್. ನಾನು ಹೇಳ್ತಿರೋದು ಬಿ ಜೆ ಪಿ ಪಕ್ಷ ಪರವಾಗಿ ಮಾತಾಡ್ತಾ ಇಲ್ಲ, ಖಂಡಿತ ಬತ್ ಬಟ್ ಅವರು ನರೇಂದ್ರ ಮೋದಿಯವ್ರು ಮಾಡಿರೋಂಥ ಅಭಿವೃದ್ಧಿ ಕಾರ್ಯಗಳಿಂದ ಖಂಡಿತ ಗೆಲ್ತಾರೆ, ಖಂಡಿತ.
ಗೆಲ್ತಾರೆ. ಏನ್ ಹೇಳ್ತೀರಾ ಸರ್ ನೀವು, ತಿಪ್ಟೂರಿಗೆ ಎಂತ ನಾಯಕರು ಬೇಕು?
ನಾವು J D S fan, Kumaraswamy fan ನಾವು. ಹಂಗಾಗಿ ನಾವು ಯಾರೇ ನಿಂತ್ಕೊಳ್ಳಿ ಜೆ ಡಿ ಎಸ್ಗಂತೂ ಓಟ್ ಹಾಕ್ತೀವಿ.
ಜೆ ಡಿ ಎಸ್ ವೋಟ್ ಹಾಕ್ತೀರಾ?
ಯಾರಾದರೂ ನಿಂತ್ಕೊಳ್ಳಿ J D S
J D S ಮತ್ತೆ ನಮ್ಮ ಬಿಜೆಪಿ ಮೈತ್ರಿಕೂಟ ಆಗಿರೋದ್ರಿಂದ ನಿಮ್ಮ ಓಟು ಬಿಜೆಪಿಗೆನೆ ಬಿಜೆಪಿಗೆನೆ ಚಾನ್ಸ್ ಹಾಕೋ ಚಾನ್ಸಸ್ ಇದೆ.
ಬಿ ಜೆ ಪಿಗೆ ಹಾಕೋ ಚಾನ್ಸಸ್ ಇದೆ. ಓಕೆ,
ಯಾರು ರೈಟ್ ಕ್ಯಾಂಡಿಡೇಟು?
ಗೊತ್ತಿಲ್ಲ ಕ್ಯಾಂಡಿಡೇಟ್ ಯಾರಂತ ಇನ್ನೂ ಗೊತ್ತಿಲ್ಲ ನಮಗೆ.
ಬಟ್ ನೀವು ಅವರು ಸರ್ಕಾರಕ್ಕೆ ಸೂಚಿಸ್ಬೇಕಲ್ಲ ಇಂಥವ್ರನ್ನ ಮಾಡಿ ಅಂತ.
ಬಟ್
ನಿಮ್ಮ ಲೋಕಲಲ್ಲಿ ಜನಸೇವೆ ಮಾಡೋರು ಇರ್ತಾರೆ, ಅಥವಾ ಅವು ಅವರು ತಗೊಂಡಿರೋ ಹೆಸರುಗಳು ನಿಮಗೆ ಇಷ್ಟ ಆಗದೆ ಇರ್ಬೋದು.
ಈ ಸಲ ಆಲ್ರೆಡಿ ಬಿ ಎಸ್ ಬಸವರಾಜ್ ಬಸವರಾಜ್ ಇದ್ದಾರೆ. ಈ ಸಲ ಯಾರು ಕ್ಯಾಂಡಿಡೇಟ್ ಆಗ್ತಾರೋ ಗೊತ್ತಿಲ್ಲ.
ಗೊತ್ತಿಲ್ಲ,
ಬಟ್ ಹಂಗಾಗಿ ನಾವು ಜೆ ಡಿ ಎಸ್ ಯಾರು ಸಪೋರ್ಟ್ ಮಾಡ್ತಾರೋ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.